Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾಗರ ಅಮಾವಾಸ್ಯೆ ದಿನದ ವ್ಲಾಗ್ ಇದು. ಸೊ ಇವತ್ತು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂಡೆ ತೊಳೆಯೋದು, ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಒಳಗಡೆ ಕ್ಲೀನ್ ಮಾಡ್ಕೊಳ್ಳೋದು ಎಲ್ಲ ಆ್ಯಸ್ ಯೂಶ್ವಲ್ ಡೈಲಿ ಇದ್ದಿದ್ದೆ ಅದನ್ನ ಕೆಲಸ. ಜೊತೆಗೆ ಇವತ್ತು ಹಬ್ಬ ಆಗಿರೋದ್ರಿಂದ, ದೊಡ್ಡ ಹಬ್ಬ ಅಲ್ವಾ, ಶ್ರಾವಣ ಮಾಸ ಬಂತು ಅಂತಂದರೆ ಮೊದಲನೇ ಹಬ್ಬ ದೊಡ್ಡದು ಅದು. ಸೊ ಅದಕ್ಕಾಗಿ ಕಂಪ್ಲೀಟಾಗಿ ಅಂಗಳ ಎಲ್ಲ ಸಾರಿಸಿ ನಾನು ರಂಗೋಲಿ ಹಾಕೋದು, ಅದೊಂದು ಹೆಣ್ಮಕ್ಳಿಗೆ ಖುಷಿನೇ ಖುಷಿ ಹಬ್ಬ ಬಂತು ಅಂತಂದರೆ. ಸೊ ನನಗೂ ಕೂಡ ಅದು ಅಂದರೆ ತುಂಬಾ ಇಷ್ಟ, ತುಂಬಾ ಖುಷಿ. ಸೊ ಆ್ಯಕ್ಚುಲಿ ಮೊದಲೆಲ್ಲ ಸಗಣಿ ಸಾರಿಸಿ ಎಲ್ಲ ಮಾಡ್ತಾಯಿದ್ರು. ಬಟ್ ನನಗೆ ಸಗಣಿ ಸಾರಿಸೋದಕ್ಕೆ ಇಲ್ಲೆಲ್ಲ ಸಗಣಿ ಸಿಗುತ್ತೆ, ಇಲ್ಲ ಅಂತಲ್ಲ, ಬಟ್ ನನಗೆ ಸಾರಿಸೋದಕ್ಕೆ ಬರೋದಿಲ್ಲ. ಹಾಗಾಗಿ ಜಸ್ಟ್ ಪೌಡರ್ ಬರುತ್ತಲ್ವ, ಅದು ಕಲರ್ ಮಿಕ್ಸ್ ಇರೋದು ಪೌಡರು, ಸಗಣಿ ಪೌಡ್ರ್ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕಿಬಿಟ್ಟು ರಂಗೋಲಿಯನ್ನು ಹಾಕ್ಕೊಂಡೆ. ಸೊ ಹೇಗೆಲ್ಲ ರಂಗೋಲಿ ಹಾಕಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಅದಾಗಿದ ನಂತರ ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ಏನೆಲ್ಲ ಇರುತ್ತೆ ಅಂತ ಮಿಸ್ ಮಾಡದೆ ನೋಡ್ತಾ ಹೋಗಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಈಗಂತೂ ಫುಲ್ಲು ಕೆಲಸ ಇರೋದ್ರಿಂದ ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ನೋಡಿ ನನ್ನ ಹೇರ್ಸ್ ಯಾವ ರೀತಿ ಆಗಿದೆ. ನನಗೆ ಈ ರೀತಿ ಕರ್ಲಿ ಕರ್ಲಿ ಇರೋದು ಇಷ್ಟನೇ ಇಲ್ಲ. ಸಮ್ಟೈಮ್ಸ್ ಈ ಥರ ಆಗ್ಬಿಡುತ್ತೆ, ಫುಲ್ಲು ಒಂಥರ ಗುಂಪು ಗುಂಪು ಆಗ್ಬಿಡುತ್ತೆ, ಇಷ್ಟನೇ ಆಗೋದಿಲ್ಲ. ಸೊ ಇವತ್ತು ಬೆಳಗ್ಗೆ ಟಿಫಿನ್ಗೆ ಬಂದುಬಿಟ್ಟು ಭೀಮ್ನ ಅಮಾವಾಸ್ಯೆ ಅಲ್ವಾ, ನನ್ನ ಮಗನಿಗೆ ಮೊನ್ನೆ ನಮ್ಮ ಮನೆಯವ್ರ ಬರ್ಡೇ ದಿನವೇ ಪೂರಿ ಮಾಡಿದ್ದೆ. ಅವನಿಗೆ ಪಾಪ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಸರಿಯಾಗಿ ತಿಂದಿದ್ನೋ ಬಿಟ್ಟಿದ್ನೋ ಗೊತ್ತಿಲ್ಲ. ಏನು ಮಾಡ್ಲಪ್ಪ ನಿನಗೆ ಬೇಕಿರೋದೇ ಟಿಫಿನ್ ಮಾಡ್ತೀನಿ ಅಂತ ಕೇಳಿದೆ. ಅದಕ್ಕೆ ಅವನು ನನಗೆ ಪೂರಿನೇ ಬೇಕು ಅಂತ ಅಂದ.
ಸೊ ಅದಕ್ಕಾಗಿ ಅವನಿಗೆ ಅಂತೇಳ್ಬಿಟ್ಟು ಪೂರಿ ಚಟ್ನಿ ಮಾಡಿದೆ. ಮತ್ತು ನಾಳೆ ಮಂಡೇ ಎಲ್ಲ, ಮಂಡೇ ಕೂಡ ನಾವು ರೊಟ್ಟಿ ಮಾಡೋದಿಲ್ಲ. ಹಾಗೆ ಶ್ರಾವಣ ಮಾಸದ ಮೊದಲನೇ ಸೋಮವಾರ ಅದು. ಅದಕ್ಕಾಗಿ ದೋಸೆ ಬೇಕು ಅಂತ ಹೇಳ್ತಾ ಇದ್ದಾನೆ. ಅದಕ್ಕೋಸ್ಕರ ದೋಸೆಗೆ ಹಿಟ್ಟೆಲ್ಲ ರುಬ್ಕೊಳ್ಳೋದಕ್ಕೆ ಅಕ್ಕಿ ಎಲ್ಲ ನೆನೆಸಿಡಬೇಕು ಅಂತ ಹೇಳ್ಬಿಟ್ಟು ನೆನೆಸಿಡ್ತಾ ಇದ್ದೀನಿ. ಸೊ ನಾನು ಮಾಡುವಂಥ ಕ್ವಾಂಟಿಟಿಯಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ಒಳ್ಳೆಯ ಒಂದು ದೋಸೆ, ಹೋಟೆಲ್ ದೋಸೆ ಇದ್ರ ಮುಂದೆ ಏನೂ ಅಲ್ಲ, ಆ ಥರ ಚೆನ್ನಾಗಿ ಬರುತ್ತೆ. ಸೊ ನಿಮಗೆ ಬೇಕು ಅಂತಂದರೆ ನಾನು ನಿಮಗೆ ಅದನ್ನು ಕೂಡ ತೋರಿಸ್ಕೊಡ್ತೀನಿ ಈ ಲಾಗಲ್ಲಿ. ಆಲ್ರೆಡಿ ನಾನು ತುಂಬ ಸಾರಿ ನಾನು ದೋಸೆ ಮಾಡಿದಾಗೆಲ್ಲ ಒಂದೊಂದು ಸಾರಿ ಹೇಳಿದ್ದೀನಿ ಅಂತ ಅನಿಸುತ್ತೆ. ಸೊ ಈಗ ಏನಿಲ್ಲ, ಇಲ್ಲಿ ನಾನು ಒಂದಿಷ್ಟು ಒಂದು ಗ್ಲಾಸ್ ಅಳತೆಯಲ್ಲಿ 5 ಕಪ್ಪು ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಪೂರ್ತಿ ಕಪ್ಪು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ನೋಡಿ, ಎರಡು ಒಂದರಲ್ಲೇ ಹಾಕಿದ್ದೀನಿ. ಈಗ ಕಡಲೆಬೇಳೆ ಎಲ್ಲ ಹಾಕ್ಕೊಳ್ಬೇಕು. ಸೊ ಅದಕ್ಕಾಗಿ ಕಡಲೆಬೇಳೆ ಅಂದರೆ ಚಿಕ್ಕ ಒಂದು ಇಡಿಯಷ್ಟು ಸಾಕು ಅದು. ಸೊ ಅದನ್ನು ಒಂದಿಷ್ಟು ಹಾಕ್ಕೊಳ್ತೀನಿ, ಒಂದು ಸ್ಪೂನಷ್ಟು ಮಾತ್ರ, ಒಂದು ಟೇಬಲ್ ಸ್ಪೂನ್ ಬರುತ್ತಲ್ವ, ಆ ಟೇಬಲ್ ಸ್ಪೂನಿಂದ ಸಾಬುದಾನಿ ಹಾಕ್ಕೋತೀನಿ. ಅದಾಗಿದ ನಂತರ ಒಂದು ಚಿಕ್ಕದು, ಇನ್ನೂ ಚಿಕ್ಕದು ಸ್ಪೂನ್ ಬರುತ್ತಲ್ವ, ಅದರಿಂದ ಒಂದಿಷ್ಟು ಮೆಂತ್ಯಕಾಳು ಹಾಕ್ಕೊಂಡ್ಬಿಡ್ತೀನಿ. ಅಷ್ಟೇ ನೆನೆ ಇಡ್ತೀನಿ. ಆಮೇಲೆ ರುಬ್ಕೊಳ್ಳುವಾಗ ಅಷ್ಟೇ ನಾನು ಒಂದು ಸ್ವಲ್ಪ ಅವಲಕ್ಕಿಯನ್ನು ಹಾಕ್ಕೊಳ್ತೀನಿ, ಒಂದು ಕಪ್ಪಷ್ಟು ಅವಲಕ್ಕಿಯನ್ನು ಹಾಕ್ಕೊಳ್ತೀನಿ. ಅಷ್ಟಾದರೆ ಸಾಕು. ಇಷ್ಟು ಕ್ವಾಂಟಿಟಿ ಇದ್ದರೆ ತುಂಬ ಚೆನ್ನಾಗಿ ಹಿಟ್ಟು ಉದುಗಿ ಬರುತ್ತೆ. ಆದಷ್ಟು ಬೇಗ ನೆನೆ ಹಿಟ್ಟು ಬೇಗನೆ, ಅಂದರೆ ಸ್ವಲ್ಪ ನಿಧಾನವಾಗಿ ರುಬ್ಬಿ ಇಟ್ಟರೆ ಅದು ತುಂಬ ಚೆನ್ನಾಗಿ ಉದುಗಿ ಬರುತ್ತೆ. ಫರ್ಮೆಂಟೇಷನ್ ಚೆನ್ನಾಗಾಗಿತ್ತು ಅಂತಂದರೆ ಆರಾಮಾಗಿ ದೋಸೆ ತುಂಬ ಚೆನ್ನಾಗಿಯೇ ಬರುತ್ತೆ. ಸೊ ಅದಕ್ಕಾಗಿ ಇವತ್ತು ಭೀಮ್ನ ಅಮಾವಾಸ್ಯೆ ತುಂಬಾ ಇಷ್ಟಪಟ್ಟು ಯಜಮಾನ್ರಿಗೆ ಪಾದ ಪೂಜೆ ಮಾಡ್ಕೋಬೇಕು ಅಂತ ಆಸೆ ಇತ್ತು. ಬಟ್ ಅವರು ಇವತ್ತು ಫುಲ್ಲು ಬ್ಯುಸಿ ಆಗಿಬಿಟ್ರು, ಅವ್ರು ನನ್ನ ಕೈಗೆ ಸಿಕ್ಕಲೇ ಇಲ್ಲ. ಅವರು ಇಲ್ಲೇ ನಮ್ಮ ಊರ ಹತ್ರನೇ ಸ್ವಲ್ಪ ದೂರದಲ್ಲಿ ಛತ್ರದ ಆಂಜನೇಯ ಸ್ವಾಮಿ ಅಂತ ದೇವಸ್ಥಾನ ಇದೆ. ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ಎಲ್ಲ ನಡೆಯುತ್ತೆ ಅಲ್ಲಿ. ಅದಕ್ಕಾಗಿ ಮೊದಲನೇ ದಿನ, ಮೊದಲನೇ ಅಮಾವಾಸ್ಯೆ ಅಲ್ವಾ, ತುಂಬಾ ಸಾರಿ ತುಂಬ ಡಿಸ್ಟರ್ಬೆನ್ಸ್ ಇದೆ ಹೊರಗಡೆ, ನೀವೇ ಅಡ್ಜಸ್ಟ್ ಮಾಡ್ಕೊಳ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ಅವರು ಅಲ್ಲಿಗೆ ಹೋಗ್ಬೇಕು, ನಾನು ನನ್ನ ಫ್ರೆಂಡ್ ಇಬ್ಬರು ಹೊರಡಬೇಕು ಅಂತಲೇ ಅಂದ್ಕೊಂಡಿದ್ದೀವಿ, ಬೇಗ ಹೋಗಬೇಕು ಅಂತ ಹೇಳ್ಬಿಟ್ರು. ಅವ್ರು ಮೊದಲೇ ಆ ಪ್ಲ್ಯಾನ್ <laughs> ಹೇಳ್ಬಿಟ್ರಲ್ವ, ಅವ್ರು ಹೇಳಿದ ನಂತರ ನಾನು ಈ ಥರ ಭೀಮ್ನ ಅಮಾವಾಸ್ಯೆ ಇದೆ, ಪೂಜೆ ಎಲ್ಲ ಮಾಡಬೇಕು, ನೀವು ಹೋಗಬೇಡಿ ಅಂತ ಹೇಳಿದರೆ ಇನ್ನೂ ಬೈತಾ ಇದ್ರು ಅವರು. ನನಗೆ ಎಲ್ಲಿಗೂ ಹೋಗೋದಕ್ಕೇ ಫ್ರೀಡಮ್ ಇಲ್ಲ, ಏನೂ ಇಲ್ಲ, ಬರೀ ಮನೆ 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 ಹಿಂಗೆ ಆಗುತ್ತೆ ಅಂತಂದು ಅಂದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ಲಿ ಬಿಡು ಅಂತ ಸುಮ್ಮನೆ ಅದೇ. ಆ್ಯಕ್ಚುಲಿ ನನ್ನ ಮದುವೆ ಆದಾಗಿಂದನೂ ಒಂದು ಭೀಮ್ನ ಅಮಾವಾಸ್ಯೆ ಕೂಡ ನಾನು ಸರಿಯಾಗಿ ಮಾಡೋದಕ್ಕೆ ಆಗಿಲ್ಲ. ಫಸ್ಟ್ ಅಮಾವಾಸ್ಯೆ ಬಂದುಬಿಟ್ಟು ನಾನು ಅಮ್ಮನ ಮನೇಲಿದ್ದೆ. ಅಮ್ಮನ ಮನೆಯಲ್ಲಿ ಯಜಮಾನ್ರು ಬನ್ನಿ ಅಂತಂದರೆ ಅವಾಗ ಅವ್ರು ಬರಲಿಲ್ಲ, ಊರಲ್ಲೇ ಇದ್ದರು. ಊರಿಂದ ಇಲ್ಲಿಗೆ ಬಂದಿದ್ದ ನಂತರ ಬನ್ನಿ ಅಂತಂದರೆ ಅದು ಕೂಡ ತಡವಾಗಿ ಸರಿಯಾಗಿ ಮಾಡೋದಕ್ಕಾಗಲಿಲ್ಲ. ಅದು ಕೂಡ ಇಬ್ಬರು ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತಂದರೆ, ಸೆಲೆಬ್ರೇಟ್ ಮಾಡೋದಲ್ಲ ಅದು, ಜಸ್ಟು ಒಂದು ಅವರ ಆರೋಗ್ಯ ಆಯಸ್ಸಿಗೋಸ್ಕರ ನಾವು ಮಾಡುವಂಥ ಪೂಜೆ ಅಲ್ವಾ ಅದು, ಅದಕ್ಕೆ ಅವಾಗೂ ಮಾಡಲಿಕ್ಕಾಗಲಿಲ್ಲ. ಸೆಕೆಂಡ್ ಟೈಮ್ ಅಂದರೆ ನಮ್ಮ ಸಾತ್ವಿಕಂದು ನಂದು ಡೆಲಿವರಿ ಆಗಿತ್ತು. ಡೆಲಿವರಿ ಆಗಿದ್ದ ಟೈಮಲ್ಲಿ ಕೂಡ ನಾನು ಮಾಡಲಿಕ್ಕಾಗಲಿಲ್ಲ. ಥರ್ಡ್ ಇಯರು ಹೀಗೆ ಏನೋ ಅವಾಗೂ ಕೂಡ ಊರಲ್ಲಿ ಇದ್ವಿ ಅಂತ ಅನಿಸುತ್ತೆ, ಊರಲ್ಲಿ ಇದ್ದಾಗ ಮಾಡೋಕ್ಕಾಗಲಿಲ್ಲ ಅಂತ ಅನಿಸುತ್ತೆ. ಮತ್ತು ಫೋರ್ತ್ ಇಯರ್ಗೆ ಸಮನ್ವಿ ಡೆಲಿವರಿ ಆಯಿತು, ಆ ಟೈಮಲ್ಲಿ ಕೂಡ ಮಾಡಲಿಕ್ಕಾಗಲಿಲ್ಲ. ನೆಕ್ಸ್ಟು ಫಿಫ್ತ್ ಇಯರು ಹೀಗೆ ಏನೋ ಏನೋ ಇತ್ತು. ಅದಕ್ಕಾಗಿ ಫಿಫ್ತ್ ಇಯರ್ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಟೈಮ್ ಆಗೋಯ್ತು. ಏನೋ ಮನೆಯಲ್ಲಿ ಫುಲ್ಲು ಇದರಲ್ಲಿ ಬೇಕು ಬೇಡ ಮಾಡೋ ಥರ ಆಯಿತು. ಇದು ಸಿಕ್ಸ್ತ್ ಇಯರು. ಈ ಇಯರು ಹೊಸ ಮನೆಯಲ್ಲಿದ್ದೀವಿ, ಚೆನ್ನಾಗಿ ಮಾಡ್ಕೋಣ ಅಂತ ಅಂದ್ಕೊಂಡ್ರೆ ಮಾಡಲಿಕ್ಕೆ ಆಗಲಿಲ್ಲ ನೋಡಿ, ಈ ಥರ ಆಯಿತು. ಇವರು ಇವತ್ತು ಹೊರಡಲೇಬೇಕು ಅಂತ ಹೊರಟ್ಬಿಟ್ರು. ಬೆಳಗ್ಗೆ ಟಿಫಿನ್ ಮಾಡೋದು ಅದೆಲ್ಲ ಗಡಿಬಿಡಿನಲ್ಲಿ ಆಗ್ಬಿಡ್ತು. ಜೊತೆಗೆ ಅವರು ಕೂಡ ವೆಹಿಕಲ್ ಪೂಜೆ ಮಾಡಬೇಕಿತ್ತು, ಮನೆ ಪೂಜೆ ಎಲ್ಲದು ಮಾಡೋಷ್ಟರಲ್ಲಿ ಅವ್ರಿಗೂ ಟೈಮ್ ಆಗೋಯ್ತು. ಎಲ್ಲ ಕೆಲಸ ಮುಗಿಸ್ಕೊಂಡು ನಿಧಾನವಾಗಿ ಮಾಡ್ಕೊಂಡ್ರೆ ಆಯಿತು, ಸಂಡೇ ಬೇರೆ ಇದೆ, ಸಾತುಗೂ ಕೂಡ ಸ್ಕೂಲಿಲ್ಲ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಆಗಲಿಲ್ಲ. ಪರವಾಗಿಲ್ಲ, ನಮಗೆ ಮಾಡೋ ಆ ಒಂದು ಪೂಜೆನ ಮಾಡೋ ಅಂಥ ಅದೃಷ್ಟ ಇಲ್ವೇನೋ ಅಂತ ಒಂದೊಂದು ಸಾರಿ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಪೂಜೆಗೆ ಅಂತ ಹೇಳ್ಬಿಟ್ಟು ಹೂವು ಕಾಯಿ ಏನೆಲ್ಲ ಬೇಕೋ ಜ್ಯೋತಿರ್ಭೀಮೇಶ್ವರ ವ್ರತಕ್ಕೆ ಅದೆಲ್ಲ ತರಿಸಿ ಇಟ್ಕೊಂಡಿದ್ದೆ. ನನಗೆ ಮಾಡಲಿಕ್ಕೆ ಆಗಲಿಲ್ಲ, ಏನು ಮಾಡೋದು, ಸ್ವಲ್ಪ ಡಿಸಪಾಯಿಂಟ್ ಆಯಿತು ಈ ವಿಷಯದಲ್ಲಿ. ಇದು ನಾನು ಜಾಸ್ತಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಲ್ವ, ಅವಾಗ ಬೇಜಾರಾಗ್ಬಿಡುತ್ತೆ. ಯಜಮಾನ್ರು ನಾನು ಬಂದಿದ್ದ ನಂತರ ಮಾಡುವಂತಿ ತಗೋ ಅಂತ ಹೇಳಿದರು. ಬಂದಿದ್ದ ನಂತರ ಮಾಡಿದರೆ ಏನು ಚೆನ್ನಾಗಿರುತ್ತೆ ಅಲ್ವಾ, ನಾವೆಲ್ಲ ಆ ಕಡೆ ಈ ಕಡೆ ಬೇರೆ ಕೆಲಸ ಎಲ್ಲ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಸರಿ ಅನ್ಸೋದಿಲ್ಲ, ಮಡಿ ಅಂತ ಇರೋದಿಲ್ಲ, ಅದಕ್ಕೋಸ್ಕರ. ಸೊ ಓಕೆ, ಇವತ್ತಿನ ವ್ಲಾಗ್ ಏನಿರುತ್ತೆ ಅಂತ ನೋಡ್ತಾ ಹೋಗಿ. ಇವತ್ತು ಸಂಡೇ ಅಲ್ವಾ, ಕ್ಲಾಸ್ ಬೇರೆ ಇದೆ ಈವ್ನಿಂಗು. ಯಜಮಾನ್ರು ಅಲ್ಲೇ ಪೂಜೆ ಇದೆ, ಅಲ್ಲೇ ಪ್ರಸಾದ ವ್ಯವಸ್ಥೆ ಇದೆ, ಅಲ್ಲೇ ಹೋಗ್ತೀನಿ ಅಂತ ಹೇಳಿದರು. ಸಾತು ಸಮ್ಮು ಅಜ್ಜಿ ಮನೆಗೆ ಹೋಗಿದ್ದಾರೆ. ನಾನು ಒಬ್ಬಳೇ, ಒಬ್ಳಿಗೆ ಏನು ಮಾಡ್ಕೊಳ್ಳೋಕ್ಕೂ ಬೇಜಾರು. ನಾನು ತಡವಾಗಿ ಟಿಫಿನ್ ಮಾಡಿದೆ, ಪೂರಿನೇ ಮಾಡ್ಕೊಂಡಿದ್ದೆ. ಸೊ ಅದಾಗಿದ್ದ ನಂತರ ಸ್ವಲ್ಪ ಟೀ ಕುಡಿದ್ಬಿಟ್ಟೆ, ಈಗೇನಿನ್ನೂ ಹಶ್ವಿಲ್ಲ. ಸೊ ಅಮ್ಮ ಬೇರೆ ಮನೆಯಲ್ಲಿ ಇವತ್ತು ಸ್ವೀಟ್ ಮಾಡಿದ್ದೀನಿ, ಹುಗ್ಗಿ ಮಾಡಿದ್ದೀನಿ, ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರುವಾಗ ತೊಗೊಂಡು ಬರ್ತಾರೆ, ಆವಾಗೇ ಊಟ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ದೋಸೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ, ಹಿಟ್ಟೆಲ್ಲ ಮಾಡ್ತಾಯಿದ್ದೆ. ಹಾಗೆ ಪುಟ್ಟದಾಗಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಇವತ್ತೇನೆಲ್ಲ ನಡೆಯುತ್ತೆ ಅಂತ ನಿಮಗೆ ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಾನು ಮೊದಲು ಒಂದು 4 ಅಕ್ಕಿಯನ್ನು ಅಳತೆ ಎಷ್ಟು ಅಂತಂದರೆ 4 ಕಪ್ಪಷ್ಟು, 5 ಕಪ್ಪಷ್ಟು ತೊಗೊಂಡಿದ್ದೀನಿ. ನಮಗೆ ಅದ್ರ ಜೊತೆಗೆ ಉದ್ದಿನಬೇಳೆ 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಈಗ ಒಂದು ಇಡಿಯಷ್ಟು ಅಷ್ಟೇ ನಾನು ಕಡಲೆಬೇಳೆಯನ್ನು ಹಾಕ್ಕೊಂಡೆ. ನಂತರದಲ್ಲಿ ಒಂದೇ ಒಂದು ಸ್ಪೂನು ಸಾಬುದಾನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಒಂದು 10ರಿಂದ 12 ಕಾಳಷ್ಟು ಮೆಂತ್ಯ ಕಾಳುಗಳನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಇದನ್ನೆಲ್ಲದು ಕೂಡ ಫಸ್ಟು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಒಂದು 6ರಿಂದ 8 ತಾಸುವರೆಗೂ ಅದು ಸರಿಯಾಗಿ ನೆಂದಿರಬೇಕು. ಅಂದರೆ ಒಳ್ಳೆ ಒಂದು ಸ್ಟ್ರಕ್ಚರಲ್ಲಿ ನಿಮಗೆ ಹಿಟ್ಟು ಬರುತ್ತೆ. ಆ ಥರ ಫುಲ್ಲು ಸ್ಮೂತಾಗಿ ಬರುತ್ತೆ. ನಿಮಗೆ ಯಾವುದೇ ಥರದಲ್ಲಿ ನೀವು ಬೇಕು ಅಂದರೂ ಕೂಡ ದೋಸೆ ಆಗಿರ್ಬೋದು, ಪಡ್ಡು ಆಗಿರ್ಬೋದು, ಚೆನ್ನಾಗಿ ಬರುತ್ತೆ. ಹಾಗೆ ಇದನ್ನು ಸರಿಯಾಗಿ ಮೊದಲು ಒಂದು 2-3 ಸರಿ ತೊಳೆದುಕೊಳ್ಬೇಕು. ಎಲ್ಲದರಲ್ಲೂ ಡಸ್ಟ್ ಫುಲ್ ಇರುತ್ತಲ್ವ, ಅದಕ್ಕಾಗಿ ಇಲ್ಲಿ ನಾನು ಒಂದೆರಡು ಸರಿ ತೊಳೆದುಕೊಳ್ತಾ ಇದ್ದೀನಿ. ಬೆಳಗ್ಗೆ ನಾವು ಇದನ್ನು ಫರ್ಮೆಂಟೇಷನ್ಗೆ ಅಂತ ಇಟ್ಟಾಗ, ನೈಟು ಹಾಕ್ಕೊಂಡು ಇಟ್ಟಾಗ ಫುಲ್ಲು ಅದಕ್ಕೆ ನಾವು ಸೋಡಾ ಮಿಕ್ಸ್ ಮಾಡೋದು ಬೇಕಾಗಿಲ್ಲ, ಏನೂ ಮಿಕ್ಸ್ ಮಾಡೋದು ಬೇಕಾಗಿಲ್ಲ. ಹಾಗೆಯೇ ಫರ್ಮೆಂಟೇಷನ್ ತುಂಬ ಚೆನ್ನಾಗಿ ಬರುತ್ತೆ. ಈ ಕ್ವಾಂಟಿಟಿನಲ್ಲಿ ನೀವು ಹಾಕ್ಕೊಂಡಾಗ ಬೇಕು ಅಂದರೆ ರೇಷನ್ ಅಕ್ಕಿ ಮತ್ತು ಸೋನಾ ಮಸೂರಿ ಅಕ್ಕಿಯನ್ನು ತೊಗೊಳ್ಬೋದು. ನಾನು ಇಲ್ಲಿ ರೇಷನ್ ಅಕ್ಕಿನೇ ಎಲ್ಲದಕ್ಕೂ ಬಳಸಿದ್ದೀನಿ. 5 ಕಪ್ನಷ್ಟು ಹಾಕ್ಕೊಂಡಿದ್ದೀನಿ. ಬೇಕಾದರೆ 4 ಕಪ್ಪು ನೀವು ರೇಷನ್ ಅಕ್ಕಿ ಹಾಕ್ಕೊಂಡು 1 ಕಪ್ಪು ಸೋನಾ ಮಸೂರಿ ಅಕ್ಕಿಯನ್ನು ಹಾಕ್ಕೊಳ್ಬೋದು. ಈ ಕ್ವಾಂಟಿಟಿ ಕೂಡ ಕರೆಕ್ಟಾಗಿ ಸೂಟ್ ಆಗುತ್ತೆ. ನಿಮಗೆ ಬೇಕಾದಾಗೆ ನೀವು ಮಾಡ್ಕೊಂಡು ನೋಡಿ. ಸೊ ಇದನ್ನು ರಾತ್ರಿವರೆಗೂ ಹಾಗೆ ನೆನೆಯೋದಕ್ಕೆ ಬಿಡ್ತೀನಿ ನಾನಿಲ್ಲಿ. ನೋಡಿ ಫ್ರೆಂಡ್ಸ್, ಇದು ಬಂದುಬಿಟ್ಟು ಅರ್ಧ kg ಇದೆ ತುಪ್ಪ. ಇದು ಪ್ಯೂವರ್ ತುಪ್ಪ, ಇದು ಎಮ್ಮೆ ತುಪ್ಪ ಅನಿಸುತ್ತೆ. ನಾನು ಮನೆಯಲ್ಲೇ ಮಾಡೋದು ಆಕಳು ತುಪ್ಪ, ಅದು ಆಕಳ ಹಾಲಿಂದಲೇ ಮಾಡೋದು. ಇದು ಏನಕ್ಕೆ ಅಂದರೆ ಸ್ವಲ್ಪ ನಾನು ದೇವ್ರ ಪೂಜೆಗೆ ಎಲ್ಲ ಇದನ್ನು ತರಿಸ್ಕೊಂಡಿರೋದು. ದೇವ್ರ ಪೂಜೆಗೆ ಎಲ್ಲ ಆಕಳು ತುಪ್ಪನೇ ತುಂಬಾ ಒಳ್ಳೆಯದು, ಶ್ರೇಷ್ಠ ಅಂತಲೇ ಹೇಳ್ತಾರೆ. ಬಟ್ ಏನು ಅಂದರೆ ನನಗೆ ಅದು ಸ್ವಲ್ಪ ಮನೆಯಲ್ಲಿ ನಾವು ತಿಂದಿರೋದು ಹಾಲು, ಉಳಿಸಿರೋದು ಮೊಸರು, ಅದು ಹೆಪ್ಪಾಕಿರೋದು ಈ ಥರ ಎಲ್ಲ ಇರುತ್ತಲ್ವ, ಹಾಗಾಗಿ ನಾನು ಅದನ್ನು ಇಲ್ಲಿ ಯೂಸ್ ಮಾಡ್ಕೊಳ್ಳಲ್ಲ. ಸೊ ನಾವು ಎಂಜಲ ಮಾಡಿರೋದು ಎಲ್ಲ ಇರುತ್ತಲ್ವ, ಅಂದರೆ ನಾವು ಊಟ ಮಾಡಿ ಮಿಕ್ಕಿರೋ ಮೊಸರು, ಕೆನೆ ಆ ಥರದ್ದೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸೊ ಪೂಜೆಗೆ ಅದಕ್ಕೆಲ್ಲ ಸರಿ ಹೋಗಲ್ಲ. ಇದಾದರೆ ಪ್ಯೂವರ್ ಹಾಲನ್ನೇ ಅವರು ತೆಗೆದು ಮಾಡಿರ್ತಾರೆ ಅಂತ ಅಂದ್ಕೊಂಡು ಇದನ್ನು ನಾನು ತರಿಸಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಹಬ್ಬಕ್ಕೆ ಎಷ್ಟಾದರೂ ಸಾಕಾಗಲ್ಲ. ಈಗ ಹುಂಡಿ ಮಾಡಬೇಕು, ಎಲ್ಲ ಎಲ್ಲದಕ್ಕೂ ತುಪ್ಪ ಬೇಕು, ಸ್ವೀಟ್ಸ್ ಬೇಕಲ್ವ. ನಾಗರ ಅಮಾವಾಸ್ಯೆ ಅಂದ್ರೇ ಹುಂಡಿ ಹಬ್ಬ ಅಲ್ವಾ. ಸೊ ಹಾಗಾಗಿ ಅದಕ್ಕೆ ತುಪ್ಪ ಎಷ್ಟಿದ್ರೂ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಅರ್ಧ kg ತರಿಸ್ಕೊಂಡೆ ಇದನ್ನು. ಸೊ 700ಕ್ಕೆ 1 kg ಏನೋ ಇದೆ ತುಪ್ಪ. ನಾನು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಅದ್ರ ಬಗ್ಗೆ ಗೊತ್ತೇ ಇರಲಿಲ್ಲ ರೇಟ್ ನನಗೆ.
ಮೊದಲೆಲ್ಲ ಅಮ್ಮ ಮನೆಯಲ್ಲಿ ನಮ್ಮ ಡೆಲಿವರಿ ಟೈಮಲ್ಲಿ ಆವಾಗೆಲ್ಲ ತರಿಸ್ತಾಯಿದ್ರು, ಆವಾಗ ಗೊತ್ತಿತ್ತು. ಆವಾಗ 100 ರುಪೀಸ್ಗೆ ಒಂದು ಹಿಂಗೆ ಮನೆ ಹಾಲು ಮಾರೋರು ಇರ್ತಾರಲ್ವ, ಅವರೇ ಮನೆಯಲ್ಲಿ ಕಾಯಿಸಿ ತಂದು ಕೊಡ್ತಿದ್ರು. ಅವರು ಒಂದು 100 ರೂಪಾಯಿಗೆ ಸೇರು ಲೆಕ್ಕ ತಂದು ಕೊಡ್ತಿದ್ರು, ಸೇರು 120 ರೂಪಾಯಿಗೆ ಸೇರು ಅಂತ ಹೇಳ್ಬಿಟ್ಟು. ಸೊ ಈಗ ತುಂಬ ಕಾಸ್ಟ್ಲಿ ಆಗಿದೆ ಅಂತ ಹೇಳ್ತಿರ್ತಾರೆ. ಇತ್ತೀಚೆಗಂತೂ ನಾನು ಹೊರಗಡೆಯಿಂದ ತೊಗೊಂಡೇ ಇರಲಿಲ್ಲ, ಇವಾಗ ಇವಾಗ ನಾನೇ ಮಾಡೋದು ಕಲ್ತಿರೋದ್ರಿಂದ. ಸೊ ಇವಾಗ 2 ಟೈಮ್ ಆಯಿತು ನಾನು ಈ ರೀತಿ ತರಿಸ್ಕೊಳ್ತಾ ಇರೋದು ಹೊರಗಡೆಯಿಂದ. ಮೊನ್ನೆ ಯಾವಾಗೋ ತುಪ್ಪ ಮನೆಯಲ್ಲಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೆ, ಆವಾಗ ರೇಟ್ ಕೇಳಿರಲಿಲ್ಲ, ಹಾಗೆ ಸುಮ್ಮನೆ ತರಿಸ್ಕೊಂಡ್ಬಿಟ್ಟಿದ್ದೆ. ಸೊ ಈ ಸಾರಿ ಕೇಳಿದೆ, 700 ಇದೆ ಅಂತೆ. ಸೊ ಆದರೆ ತುಂಬ ಚೆನ್ನಾಗಿದೆ, ತುಂಬ ನಾನು ಮನೇಲಿ ಹೇಗೆ ಮಾಡಿರ್ತೀನೋ ಅದೇ ರೀತಿ ಘಮ ಘಮ ಇದೆ, ಅದೇ ರೀತಿ ಚೆನ್ನಾಗಿದೆ, ಪ್ಯೂವರೇ ಇದೆ. ಸೊ ಅರ್ಧ kg ಇದೆ ಇದು. ಸೊ ಎಲ್ಲ ಈ ರೀತಿ ಸ್ಟೀಲ್ ಡಬ್ಬಗಳ ಮೇಲೆ ಉಂಡಿ ಚಕ್ಲಿ ಎಲ್ಲ ಮಾಡಿ ಸ್ವೀಟು ಎಲ್ಲ ಮಾಡಿಬಿಟ್ಟು ಇಡಬೇಕಲ್ವ, ಅದಕ್ಕಾಗಿ ಎಲ್ಲವನ್ನು ಖಾಲಿ ಮಾಡಿ ಖಾಲಿ ಮಾಡಿ ತೊಳೆದು ತೊಳೆದು ಇಟ್ಟಿದ್ದೀನಿ. ನಿನ್ನೆ ತಾನೇ ಗ್ರಾಸ್ರಿ ಎಲ್ಲ ತೊಗೊಂಡು ಬಂದ್ವಿ ಹಬ್ಬಕ್ಕೆ, ಹಬ್ಬದ ಶಾಪಿಂಗ್ ಎಲ್ಲ ಆಯಿತು. ಸೊ ಆ್ಯಕ್ಚುಲಿ ಯಾವುದು ಲಾಗ್ ಮಾಡೋದಕ್ಕೆ ಆಗಲಿಲ್ಲ, ನಾನು ಹೀಗೆ ಬ್ಯುಸಿ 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 ಇದ್ದಾಗೆ ಸ್ವಲ್ಪ ಟೈಮ್ ಬಿಡು ಮಾಡಿಕೊಂಡು ಹಾಗೆ ಹೋಗಿ ತೊಗೊಂಡು ಬಂದ್ವಿ. ಹೇಗೋ ಅದೊಂದು ಸ್ವಲ್ಪ ಹೊರೆ ಕಡಿಮೆ ಆಯಿತು. ಇನ್ನೇನು ಮಂಗಳಗೌರಿ ಪೂಜೆ ಅದು ಇದು ಅಂಥೇಳಿ ತುಂಬ ಬಂದುಬಿಡುತ್ತಲ್ವ, ಅದಕ್ಕೋಸ್ಕರ. ಸೊ ನಿನ್ನೆ ಗ್ರಾಸರಿ ಎಲ್ಲ ತಂದಿದ್ದ ನಂತರ ಈ ರೀತಿ ಅರೇಂಜ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಷ್ಟೇ ತುಂಬ ಸ್ಟೀಲ್ ಡಬ್ಬಿ ಹಾಗೆಯೇ ಒರೆಸಿ ಇಟ್ಟಿದ್ದೀನಿ, ಅದರೊಳಗಡೆ ಎಲ್ಲ ಐಟಮ್ಸ್ ಇದೆ. ಭಾಳಷ್ಟು ನನಗೆ ತೊಳಿಲಿಕ್ಕೆ ಆಗಲಿಲ್ಲ. ಉಳಿದಿರೋ ಎಲ್ಲ ಸ್ಟೀಲ್ ಡಬ್ಬಗಳು, ಪ್ಲಾಸ್ಟಿಕ್ ಡಬ್ಬಗಳು ಎಲ್ಲ ತೊಳೆದು ತೊಳೆದು ಅದರಲ್ಲಿ ಗ್ರಾಸರಿಯನ್ನು ತುಂಬಿಸಿ ತುಂಬಿಸಿ ಇಟ್ಟಿದ್ದೀನಿ. ಬಟ್ ತುಂಬ ಯೂನಿಕ್ಕಾಗಿ ಆರ್ಗನೈಸ್ ಮಾಡೋಣ ಅಂದ್ಕೊಂಡೆ, ಅದೆಲ್ಲ ಆರ್ಗನೈಸ್ ಮಾಡಿ ಮಾಡಿ ಈ ಲೆವೆಲ್ಗೆ ಬಂದಿದೆ. ಏನು ಅಂತಂದರೆ ಈ ಕಡೆ ನನಗೆ ಸ್ಟೀಲ್ ಐಟಮ್ಸ್, ಈ ಥರ ಸ್ಟೀಲ್ ಐಟಮ್ಸ್ ಎಲ್ಲ ಫುಲ್ ಇದೆ ಮನೆಯಲ್ಲಿ. ಇದನ್ನೆಲ್ಲ ಒಂದು ಕಡೆಯಿಂದ ಜೋಡಿಸ್ಕೋಬೇಕಿತ್ತು. ಅಂದರೆ ಇದನ್ನೆಲ್ಲ ಒಂದೇ ಕಡೆ ಆರ್ಗನೈಸ್ ಮಾಡೋಣ. ಈ ರೀತಿ ಬೌಲ್ಗಳೆಲ್ಲ ಇದೆ, ಕಪ್ಗಳೆಲ್ಲ ಇದೆ, ಈ ಥರ ಇರೋದನ್ನ ಒಂದು ಕಡೆ, ಆ್ಯಂಡು ಈ ಕಡೆ ಎಲ್ಲ ಸಿರಾಮಿಕ್ ಐಟಮು ಒಂದು ಕಡೆ, ನೆಕ್ಸ್ಟು ಈ ಕಡೆ ಗ್ಲಾಸ್ ಐಟಮ್ ಒಂದು ಕಡೆ, ಈ ರೀತಿ ಇದೆಲ್ಲದು ಕೂಡ ಕಂಪ್ಲೀಟಾಗಿ ಇದರಲ್ಲಿ ನಾನು ಅರೇಂಜ್ ಮಾಡಿದೆ. ಬಟ್ ಸ್ವಲ್ಪ ಕೂಡ ನೀಟಾಗಿ ಕಾಣಿಸ್ಲಿಲ್ಲ, ಅದು ಸ್ಪೇಸ್ ಕೂಡ ಅಷ್ಟು ಕ್ಲಿಯರ್ ಆಗಲಿಲ್ಲ. ಹಾಗಾಗಿ ಮತ್ತೆ ಹೇಗಿದೆನೋ ಹಾಗೆ ಮಾಡಿಬಿಡು ಸುಮ್ಮನೆ ಅಂತ ಅಂದರು ಯಜಮಾನ್ರು. ಏನೂ ಸರಿಯಾಗಿ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಇಲ್ಲೇ ಎಲ್ಲ ಸಾಮಾನು ಇಟ್ಕೊಂಬಿಡ ಅಂದರು. ಮತ್ತು ಸ್ಟೀಲ್ ಸಾಮಾನು ಮಾತ್ರ ಈ ಕಡೆ ಇಟ್ಕೊಂಡಿದ್ದೀನಿ. ಇದು ಫುಲ್ಲು ಮೆಸ್ಸಿ ಆಗೋಗಿತ್ತು. ಇಲ್ಲೇ ಎಲ್ಲದು ಸ್ಟೀಲ್ದು, ಗ್ಲಾಸ್ದು, ಈ ಸಿರಾಮಿಕ್ದು ಎಲ್ಲದು ಒಂದರಲ್ಲೇ ಇಟ್ಬಿಟ್ಟಿದ್ದೆ ನಾನು. ಫುಲ್ಲು ಒಂಥರ ಮೆಸ್ಸಿ ಮೆಸ್ಸಿ. ಸಡನ್ನಾಗಿ ಈ ಕಡೆ ಹೊರಗಡೆಯಿಂದ ಬಂದವ್ರಿಗೆ ಇಲ್ಲೇ ಕಾಣಿಸೋದಿದೆಲ್ಲ, ಅದಕ್ಕಾಗಿ ಅಪೋಸಿಟ್ ಇದೇನೇ ಕಾಣಿಸುತ್ತೆ, ಬೇಡ ಅಲ್ಲಿ ತೆಗೆದುಬಿಡು ಸುಮ್ಮನೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿದರು. ಅದಕ್ಕಾಗಿ ಇಲ್ಲಿ ಇದನ್ನು ಅರೇಂಜ್ ಮಾಡಿಕೊಂಡೆ ಕಿಚನಲ್ಲಿ. ಇನ್ನು ಈ ಕಡೆ ಹೀಗೇನೆ ಇಟ್ಕೋಬೇಕಾಯಿತು. ಮೊದಲು ಕೂಡ ಇನ್ನು ಎಲ್ಲ ಪ್ಲಾಸ್ಟಿಕ್ ಡಬ್ಬಗಳೇ ಇಟ್ಟಿದ್ದೀನಿ. ಮೊದಲೆಲ್ಲ ಬರೀ ಸ್ಟೀಲ್ ಡಬ್ಬಗಳನ್ನು ಇಟ್ಕೊಂಡಿದ್ದೆ. ಆ ಸ್ಟೀಲ್ ಡಬ್ಬ ಎಲ್ಲ ಸ್ನ್ಯಾಕ್ಸ್ಗೋಸ್ಕರ ತೊಳೆದು ತೊಳೆದು ಇಟ್ಕೊಂಡಿದ್ದೀನಿ. ನಾಳೆ ಹಬ್ಬಕ್ಕೆ ಅಂತ ಎಲ್ಲ ಸ್ವೀಟ್ಸ್ ಮಾಡಿರೋದೆಲ್ಲ ಇಟ್ಕೊಳ್ಳೋಕೆ ಬೇಕಲ್ವ, ಅದಕ್ಕೆ ಅಂತೇಳ್ಬಿಟ್ಟು. ಇವಾಗ ನಾನು ಮತ್ತೆ ಬೆಳಗ್ಗೆಯಿಂದ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ರಾತ್ರಿ ಹಿಟ್ಟನ್ನು ರುಬ್ಬಿ ಇಟ್ಕೊಂಡೆ, ತುಂಬ ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಅದಕ್ಕೆ ನಾನು ಏನೂ ಕೂಡ ಮಿಕ್ಸ್ ಮಾಡಿಲ್ಲ. ಜಸ್ಟ್ ಅವಲಕ್ಕಿ ಒಂದು ಸ್ವಲ್ಪ ನೆನೆಸ್ಬಿಟ್ಟು ಒಂದು ಇಡಿಯಷ್ಟು ಅದನ್ನು ಕೂಡ ಅದ್ರ ಜೊತೆ ಸೇರಿಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಸೊ ಇವಾಗ ಅದಕ್ಕೆ ಕೆಂಪು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ ಮಸಾಲೆ ದೋಸೆಗೆ. ಅದಕ್ಕೆ ಒಂದು ಸ್ವಲ್ಪ ಮೊದಲು ಬಿಸಿ ನೀರಲ್ಲಿ ಒಂದು 4 ಮೆಣಸಿನ್ಕಾಯಿಯನ್ನು, ಒಣ ಮೆಣಸಿನ್ಕಾಯಿಯನ್ನು ನೆನೆ ಇಟ್ಟಿದ್ದೆ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಖಾರ ಅಷ್ಟೊಂದು ತಿನ್ನಲ್ಲ. ಇದರಲ್ಲಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಈರುಳ್ಳಿ. ಈ ರೀತಿ ಸ್ವಲ್ಪ ಈರುಳ್ಳಿ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಕೆಲವೊಬ್ಬರು ಅದನ್ನು ಯೂಸ್ ಮಾಡೋದಿಲ್ಲ. ಅದನ್ನು ಯೂಸ್ ಮಾಡೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಒಂದ್ಸರಿ ಟ್ರೈ ಮಾಡಿ ನೋಡಿ ಯಾರೆಲ್ಲ ಇದನ್ನು ಯೂಸ್ ಮಾಡ್ತಾ ಇಲ್ಲ ಅವರು. ಅದಕ್ಕೆ ಧನಿಯಾ, ಸ್ವಲ್ಪ ಒಂದಿಷ್ಟು ಈರುಳ್ಳಿ, ಕರಿಬೇವು, ಜೊತೆಗೆ ಜೀರಿಗೆ ಇದೆಲ್ಲದನ್ನು ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಇದನ್ನು ಮೊದಲು ರುಬ್ಕೊಳ್ತಾ ಇದ್ದೀನಿ. ಇದನ್ನು ಮೊದಲೇ ನಾವು ನೆನೆಸಿ ಇಟ್ಕೊಂಡಿದ್ರೆ ತುಂಬ ಚೆನ್ನಾಗಿ ಪೇಸ್ಟು ರೀತಿಯಲ್ಲಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸಪ್ಪೆ ಬೇಕು, ನೀವು ಖಾರ ತಿನ್ನಲ್ಲ ಅನ್ನೋರಾದರೆ ಇನ್ನೂ ಜಾಸ್ತಿ ಜಾಸ್ತಿಯಾಗಿ ಪುಟಾಣಿ ಪುಡಿಯನ್ನು ಹಾಕ್ಕೊಳ್ಬೋದು, ಅಂದರೆ ಹುರ್ಗಡ್ಲೆಯನ್ನು ಹಾಕ್ಕೊಳ್ಬೋದು. ಸೊ ನಮ್ಮ ಮನೇಲಿ ಖಾರ ತುಂಬಾ ಕಡಿಮೆ ನಾವು, ಅದಕ್ಕಾಗಿ ನಿಮಗೆ ಖಾರನೇ ಜಾಸ್ತಿ ಬೇಕು ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು ಅಷ್ಟೇ, ಆಪ್ಷನಲ್ ಅದು ನಿಮಗೆ. ನಾನು ಬೆಳಗ್ಗೆ ಅರ್ಜೆಂಟಲ್ಲಿ ಎಲ್ಲದೂ ಕೂಡ ನಿಮಗೆ ಪೂರ್ತಿಯಾಗಿ ಲಾಗಲ್ಲಿ ತೋರ್ಸೋದಕ್ಕಾಗಲಿಲ್ಲ. ದೋಸೆ ಹೇಗೆ ಮಾಡಿದೆ, ಏನೆಲ್ಲ ಮಾಡಿದೆ ಅಂತ ಹೇಳ್ಬಿಟ್ಟು. ಜಸ್ಟ್ ಕೆಂಪು ಚಟ್ನಿ ಒಂದು ಆ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಸೀಕ್ರೆಟ್ ಇಂಗ್ರೀಡಿಯೆಂಟ್ ನಾನು ಯೂಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಅದನ್ನು ನಿಮಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೇ ಅದನ್ನು ಮಾಡಿದ್ದೆ. ಇವಾಗ ಮಧ್ಯಾಹ್ನಕ್ಕೆ ನಾನು ವಾಂಗಿಬಾತ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ವಾಂಗಿಬಾತ್ಗೆ ಒಂದು ಸ್ವಲ್ಪ ಪೌಡರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಸ್ಟ್ ಒಂದು ಸ್ವಲ್ಪ ನಾನು ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯಕಾಳು, ಧನಿಯಾ ಬೀಜ, ಮೆಣಸಿನಕಾಳು, ಜೊತೆಗೆ ಒಣ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರಕ್ಕೆ ಒಣ ಮೆಣಸಿನ್ಕಾಯಿಯನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಜಾಸ್ತಿ ಬ್ಯಾಡಗಿಕಾಯಿನೇ ಯೂಸ್ ಮಾಡೋದು, ಬ್ಯಾಡಗಿಕಾಯಿ ಸಾರಿ, ಅದನ್ನೇ ಯೂಸ್ ಮಾಡೋದು. ಆ್ಯಂಡ್ ಅದಕ್ಕೆ ಕರಿಬೇವು, ಲಾಸ್ಟಲ್ಲಿ ನಾನಿಲ್ಲಿ ಗಸಗಸೆಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕು ಅಂತಂದರೆ ಎಳ್ಳು ಕೂಡ ಹಾಕ್ಕೊಳ್ಬೋದು. ಆ್ಯಕ್ಚುಲಿ ನಾನಿಲ್ಲಿ ಎಳ್ಳು ತೊಗೊಂಡಿರಲಿಲ್ಲ, ಆಲ್ರೆಡಿ ಇದೆಲ್ಲ ರೋಸ್ಟ್ ಆಗಿಬಿಟ್ಟಿದೆ, ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಮತ್ತು ಈಗ ನಾನು ತೊಗೊಳ್ಳೋಷ್ಟರಲ್ಲಿ ಸೀದೋಗ್ಬಿಡುತ್ತೆ ಅಂಥೇಳಿ ತೊಗೊಳ್ತಾ ಇಲ್ಲ. ನಿಮಗೆ ಬೇಕು ಅಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟು ನಾನು ಲೈಟಾಗಿ ಮೊದಲೇ ಒಂದೊಂದಾಗಿಯೇ ಒಂದೊಂದಾಗಿಯೇ ಹಾಕ್ಕೊಂಡು ಮಾಡ್ಕೋಬೇಕು. ಅಷ್ಟು ಒಂದೇ ಸರಿಗೆ ಹಾಕಿದರೆ ಚೆನ್ನಾಗಿರಲ್ಲ. ಮೊದಲು ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯಕಾಳು ಅದನ್ನೆಲ್ಲ ಒಂದೇ ಒಂದು ಸ್ಪೂನು ಆಯಿಲ್ ಹಾಕ್ಕೊಂಡು ಅದನ್ನು ಹುರಿದ್ಕೊಳ್ಬೇಕು. ಆಮೇಲೆ ಒಂದೊಂದಾಗಿಯೇ ಆ್ಯಡ್ ಮಾಡ್ತಾ ಹೋಗಬೇಕು. ಈ ಕಡೆ ಕೂಡ ನಾನಿಲ್ಲಿ ದೋಸೆಗೆ ಹಾಕ್ತಾಯಿದ್ದೀನಿ. ಈಗ ಯಜಮಾನ್ರು ಮತ್ತು ಮೈದ್ನ ಇಬ್ಬರು ಕೂಡ ಬಂದುಬಿಟ್ಟಿದ್ದಾರೆ ಊಟಕ್ಕೆ. ಈ ಟೈಮಲ್ಲಿ ನಾನು ಸ್ವಲ್ಪ ಬಿಡುವು ಮಾಡಿಕೊಂಡು ಹಾಗೆ ಲಾಗ್ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಕೆಂಪು ಚಟ್ನಿ ಬೆಳಗ್ಗೆ ಮಾಡಿರೋದು ಇನ್ನೂ ಸ್ವಲ್ಪ ಹಾಗೇ ಇತ್ತು, ಅದನ್ನು ಕೂಡ ಇವಾಗ ದೋಸೆಗೆ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಇದ್ದಷ್ಟು ಬ್ಯಾಟರು ಒಂದು ಸ್ವಲ್ಪ ಇನ್ನು ಮಧ್ಯಾಹ್ನಕ್ಕೆ ಉಳಿದಿದೆ. ಮಧ್ಯಾಹ್ನ ಮೈದ್ನ ಅವರು ಊಟಕ್ಕೆ ಬರೋದಲ್ಲ, ಅವ್ರಿಗೋಸ್ಕರ ಮಾಡ್ತೀನಿ. ಸೊ ಬೆಳಗ್ಗೆನೇ ಮಾಡಿದ್ದು ದೋಸೆ ಉಳಿದಿತ್ತು ಹಾಗೇ. ನೋಡಿ ಈಗ ಬಿಸಿ ಬಿಸಿಯಾಗಿ ಗರ್ಗರಿಯಾದ ಮಸಾಲೆ ದೋಸೆ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಬೆಳಗ್ಗೆ ನಾನು ಹಿಟ್ಟನ್ನು ಮಿಕ್ಸ್ ಮಾಡುವಾಗ ಉಪ್ಪು ಜಸ್ಟ್ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನಮಗೆ ಸಾಫ್ಟಾಗಿ ಬರಬೇಕು ಅಂದರೆ ಮೈದಾ ಹಿಟ್ಟು ಹಾಕ್ಕೊಳ್ಬೋದು, ಇಲ್ಲ ಕ್ರಿಸ್ಪಿಯಾಗಿಯೇ ಇರಬೇಕು ಅಂದರೆ ಮೈದಾ ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ. ಕೆಲವೊಬ್ಬರಿಗೆ ಮನೆಯಲ್ಲಿ ವಯಸ್ಸಾದವರು ಇರ್ತಾರೆ, ಅವ್ರಿಗೆ ಮೆತ್ತಗೆ ಬೇಕು, ಕ್ರಿಸ್ಪಿಯಾಗಿರಬಾರ್ದು ಅಂದರೆ ಆ ಥರ ನೀವು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಕಲರ್ ಕೂಡ ಬರುತ್ತೆ. ಸಕ್ಕರೆ ಸ್ವಲ್ಪ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನಿಲ್ಲಿ ಈ ಕಡೆ ದೋಸೆಗೂ ಮಾಡ್ಕೊಳ್ತಾ ಇದ್ದೀನಿ, ಈ ಕಡೆ ವಾಂಗಿಬಾತ್ಗೆ ಎಲ್ಲ ವೆಜಿಟೇಬಲ್ಸ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಈರುಳ್ಳಿ, ಟೊಮ್ಯಾಟೊ ಆ್ಯಂಡು ಬದನೆಕಾಯಿಯನ್ನು ಅಷ್ಟೇ ಬಳಸ್ಕೊಂಡಿರೋದು, ಬೇರೆ ಏನೂ ಇಲ್ಲ. ಅದ್ರ ಜೊತೆ ಒಂದು ಸ್ವಲ್ಪ ಪಲಾವ್ಗೆ ಬೇಕಾದಂಥ ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಇದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ, ಅದನ್ನು ಕೂಡ ಇಲ್ಲಿ ರುಬ್ಕೊಳ್ತಾ ಇದ್ದೀನಿ. ವಾಂಗಿಬಾತ್ ಪೌಡರು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ಫುಲ್ ಆಗಿರುತ್ತೆ. ಸೊ ಇವಾಗ ನಾನು ಒಂದೇ ಟೈಮ್ಗೆ ಆಗೋಷ್ಟು ಮಾತ್ರ ಇಲ್ಲಿ ಮಾಡ್ಕೊಂಡಿರೋದು. ನಿಮಗೆ ಜಾಸ್ತಿನೇ ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿಕೊಂಡು ಇಟ್ಕೊಳ್ಬೋದು. ಈ ಕಡೆ ನಾನು ಹುಣಸೆ ಹುಳಿಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ಪೌಡರ್ನ ಈ ಟೈಮಲ್ಲಿ ಸ್ವಲ್ಪ ಬೆಂದ ನಂತರ, ವೆಜಿಟೇಬಲ್ಸ್ ಎಲ್ಲ ಫ್ರೈ ಆಗಿದ ನಂತರ ಆ ಪೌಡರ್ನ ಹಾಕಿ ನಂತರದಲ್ಲಿ ಹುಣಸೆ ಹುಳಿಯನ್ನು ಕೂಡ ಹಿಂಡ್ಕೊಂಡು ಇವಾಗ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ಒಂದು ಸರಿ ಎರಡು ಸರಿ ಬರೀ ಹೊರ್ಗಡೆಯಿಂದನೇ ನಾನು ವಾಂಗಿಬಾತ್ ಪೌಡರ್ನ ತಂದು ಟ್ರೈ ಮಾಡಿದ್ದೆ, ಇಷ್ಟ ಆಗ್ತಿತ್ತು. ಮನೆಯಲ್ಲೇ ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸರಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಅದಕ್ಕಾಗಿ ಮತ್ತೆ ನಾನು ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟ್ ರೆಸಿಪಿ ತೋರ್ಸೋಕ್ಕಾಗಿಲ್ಲ ಅಂದರೂ ಜಸ್ಟ್ ನಾನು ಹೇಳ್ತಾ ಇದ್ದೀನಿ ಬಾಯಿಂದ. ಸೊ ಯಾಕಂದರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನನಗೆ ಬ್ಯುಸಿ ಆಗಿಬಿಟ್ಟಿರ್ತೀನಲ್ಲ, ಬ್ಯುಸಿ ಟೈಮಲ್ಲಿ ಏನು ಮಾಡ್ತೀನಿ ಏನು ತೋರಿಸ್ತಾ ಇದ್ದೀನಿ ಅಂತಲೇ ಗೊತ್ತಾಗಲ್ಲ, ಆ ಥರ ಆಗಿಬಿಡುತ್ತೆ. ಸೊ ನಮ್ಮ ಮನೇಲೆಲ್ಲ ಸ್ವಲ್ಪ ಖಾರ ಕಡಿಮೆನೇ, ಬಟ್ ಚಟ್ನಿ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಯಜಮಾನ್ರು ಈ ಥರ ಖಾರ ಚಟ್ನಿ ಏನೂ ತಿನ್ನೋದಿಲ್ಲ. ಈವನ್ ನಮ್ಮ ಮೈದ್ನ ಕೂಡ ಅವ್ರು ಅಷ್ಟು ಇಷ್ಟಪಟ್ಕೊಂಡು ಕೆಂಪು ಚಟ್ನಿ ಕೊಡು ಕೆಂಪು ಚಟ್ನಿ ಕೊಡು ಅಂತಲೇ ಕೇಳಿ ಕೇಳಿ ತಿಂದಿದ್ದಾರೆ. ಸೊ ನೀವು ಕೂಡ ತುಂಬ ಮನೆಯಲ್ಲಿ ಯಾರು ಇಷ್ಟಪಡಲ್ಲ ಅಂತಾರೋ ಅವರೆಲ್ಲ ಇಷ್ಟಪಟ್ಕೊಂಡೇ ತಿಂತಾರೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಅದನ್ನು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ದೋಸೆಗೆ. ಏನು ನೋಡೋದಕ್ಕೆ ಸೀದಿರೋ ಥರ ಕಾಣಿಸ್ತಾ ಇದೆ, ಬಟ್ ಅದು ಸೀದೋಗಿಲ್ಲ, ಕಲರ್ ಆ ಥರ ಬಿಡ್ತಾ ಇದೆ. ಸ್ವಲ್ಪ ಆಯಿಲ್ ಜಾಸ್ತಿ ಯೂಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾವು ಮನೆಯಲ್ಲೇ ಆಯಿಲ್ನ ಕಡಿಮೆ ಆಗಿ ಯೂಸ್ ಮಾಡ್ತೀವಿ ಮಕ್ಕಳು ಇರೋದ್ರಿಂದ. ಸೊ ನೋಡಿ ಯಾವ ರೀತಿಯಾಗಿ ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು. ಅಷ್ಟೇ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ವೀಡಿಯೋ ಮಾಡ್ತಾ ಮಾಡ್ತಾ ಯಾವ ಕಡೆ ಅದನ್ನು ತೆಗಿತಾ ಇದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ.
ಎಲ್ಲ ಸ್ವಲ್ಪ ಹಿಂಗೆ ಹಿಂಗೆ ಆಗಿಬಿಡ್ತು, ಅದು ಸರಿಗೆ ಎದ್ದು ಬರಲಿಲ್ಲ ಅನ್ನೋ ಥರ ಆಗೋಯ್ತು. ಬಟ್ ತುಂಬ ಚೆನ್ನಾಗಿಯೇ ದೋಸೆ ಬಂದಿತ್ತು. ಬೆಳಗ್ಗೆ ಅಂತೂ ತುಂಬ ಇಷ್ಟಪಟ್ಕೊಂಡೇ ತಿಂದಿದ್ವಿ. ಮಧ್ಯಾಹ್ನಕ್ಕೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಇವನ್ ಈ ಕಡೆ ಕೂಡ ವಾಂಗಿಬಾತು ಇವಾಗ ನೀರು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೆ. ಈ ಟೈಮಲ್ಲಿ ನಾನು ಫುಲ್ಲು ನೀರು ಕುದ್ದಿದ ನಂತರ ಅಕ್ಕಿಯನ್ನು ಮೊದಲೇ ನೆನೆಸಿಟ್ಕೊಂಡಿದ್ದೆ ಒಂದು ಹಾಫ್ ಆ್ಯನ್ ಅವರ್ ಮುಂಚೆನೇ. ಈ ಟೈಮಲ್ಲಿ ಅಕ್ಕಿಯನ್ನು ನಾನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ತೊಳೆದ್ಬಿಟ್ಟು. ಸೊ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀವಿ ಅಂದಾಗ ಅದ್ರ ಜೊತೆ ಸ್ವಲ್ಪ ಬೆಲ್ಲ ಇದ್ರೇ ಆ ಟೇಸ್ಟ್ ಚೆನ್ನಾಗಿರುತ್ತೆ. ಅದ್ರದ್ದು ಬೆಲ್ಲ ಮತ್ತು ಹುಣಸೆ ಹಣ್ಣಿನ ರಸದ್ದು ಕಾಂಬಿನೇಷನ್ ಯಾವಾಗಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅಪ್ಪ ಹೇಳ್ತಾ ಇರ್ತಾರೆ ಅದನ್ನು, ನಮ್ಮ ಅಜ್ಜಿ ಮಾಡ್ತಿದ್ರಂತೆ, ಏನೇ ಇದ್ದರೂ ಕೂಡ ಹುಣಸೆ ಹಣ್ಣು ಬೆಲ್ಲ ಹಾಕಿನೇ ಮಾಡು ಅಂತ ಹೇಳ್ತಾರೆ ನಮ್ಮ ಅಪ್ಪಾಜಿ ಅದಕ್ಕೆ. ಸೊ ಇದು ಸಂಜೆ ಈವ್ನಿಂಗ್ ಟೈಮಲ್ಲಿ ಮಕ್ಕಳು ಹೊರಗಡೆ ಟ್ಯೂಷನಲ್ಲಿ ಕೂತಿರುವಾಗ ಇಷ್ಟು ಚೆನ್ನಾಗಿ ರೇನ್ಬೋ ಬಿದ್ದಿದೆ, ಜೊತೆಗೆ ಮಳೆ ಎಲ್ಲ ಹಾಗೆ ಜಿಟಿ ಜಿಟಿ ಬೀಳ್ತಾ ಇದೆ. ಆ ಒಂದು ವಾತಾವರಣ ಏನಿದೆ ಅಲ್ಲ, ಎಷ್ಟು ಚೆನ್ನಾಗಿತ್ತು ಅಂದರೆ ಮಕ್ಕಳು ಮಳೆ ನೀರೇನು ಸಿಡಿದ್ರೂ ಕೂಡ ಅವ್ರಿಗೆ ಇಲ್ಲೇ ಕೂರಬೇಕು ಅನ್ನೋ ಆಸೆ ಇತ್ತು. ನನಗೂ ಕೂಡ ಒಳಗಡೆ ಕರ್ಕೊಂಡು ಹೋಗೋದಕ್ಕೆ ಇಷ್ಟ ಇಲ್ಲದೇ ಇಲ್ಲೇ ಕೂಡೋಣ, ವಾತಾವರಣ ಚೆನ್ನಾಗಿದೆ, ಮಕ್ಕಳು ಕೂಡ ಎಂಜಾಯ್ ಮಾಡಲಿ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಇಲ್ಲೇ ಕೂರಿಸಿದ್ದೆ. ಅಷ್ಟು ಚೆನ್ನಾಗಿತ್ತು ವಾತಾವರಣ. ಸೊ ವಿಡಿಯೋನಲ್ಲಿ ಅಷ್ಟು ಅನಿಸೋದೇ ಇಲ್ಲ, ಬಟ್ ನೋಡೋದಕ್ಕೆ ಮಾತ್ರ ಅದನ್ನು ಆ ಟೈಮಲ್ಲಿ ನಾನು ಎಕ್ಸ್ಪೀರಿಯೆನ್ಸ್ ಮಾಡುವಾಗ ಅಷ್ಟು ಖುಷಿ ಅನ್ನಿಸ್ತಾ ಇತ್ತು ಅಂದರೆ ತುಂಬ ಮಕ್ಕಳಿಗೆಲ್ಲ ಹೇಳ್ತಾ ಇದ್ದೆ, ಅಷ್ಟು ಖುಷಿಯಿಂದ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ಇದು ಸಂಡೇ, ಸಾರಿ ಮಂಡೇ ಇದು ಇರೋದು. ಮಂಡೇ ದಿನ ಮಕ್ಕಳು ಅವತ್ತು ಸಂಡೇ ಫ್ರೆಂಡ್ಶಿಪ್ ಡೇ ಇತ್ತಲ್ವ, ಮಕ್ಕಳೆಲ್ಲ ಫುಲ್ಲು ಟ್ಯೂಷನಲ್ಲಿ ಬರೀ ಫ್ರೆಂಡ್ಶಿಪ್ ಡೇ ಬೆಲ್ಟನ್ನು ತೊಗೊಂಡ್ಬಿಟ್ಟು ಅದನ್ನು ಸೆಲೆಬ್ರೇಟ್ ಮಾಡೋಣ ಅಂತ ಮಾಡ್ತಾಯಿದ್ರು. ಬಟ್ ಸ್ವಲ್ಪ ನಾನು ಅಂಥ ವಿಷಯದಲ್ಲಿ ಸ್ವಲ್ಪ ಸ್ಟ್ರಿಕ್ಟು, ಒಂದು ಸ್ವಲ್ಪ ಮಾತ್ರ ನಾನು ಅವ್ರಿಗೆ ಟೈಮ್ ಕೊಡೋದು. ಅದನ್ನೆಲ್ಲ ಅವರು ಸೆಲೆಬ್ರೇಟ್ ಮಾಡಿಕೊಂಡ್ರು ತುಂಬ ಖುಷಿ ಖುಷಿಯಾಗಿ. ಅದಾಗಿದ ನಂತರ ಇದು ಕೂಡ ತುಂಬ ಖುಷಿ ಖುಷಿಯಿಂದ ಎಂಜಾಯ್ ಮಾಡ್ತಾಯಿದ್ರು. ಮತ್ತು ನನ್ನ ಮಗ ಕೂಡ ಇವತ್ತು ಸ್ಕೂಲಿಂದ ಹಾಫ್ ಡೇಗೆ ಬಿಡಿಸ್ಕೊಂಬಂದೆ ನಾನು. ಅವ್ನಿಗೊಂದು ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಅವನಿಗೂ ಕೂಡ ಸ್ಕೂಲಲ್ಲಿ ಈ ಥರ ಫ್ರೆಂಡ್ಶಿಪ್ ಬೆಲ್ಟೆಲ್ಲ ಕಟ್ಟಬೇಕು ಅಂತ ಹೇಳಿದ್ರಂತೆ ಆಫ್ಟರ್ನೂನ್ ಸೆಕ್ಷನಲ್ಲಿ. ಬಟ್ ನನ್ನ ಮಗನ ಕರ್ಕೊಂಬಂದ್ಬಿಟ್ಟಿದ್ನಲ್ಲ, ಅವನಿಗೆ ಅದು ಸ್ವಲ್ಪ ಬೇಜಾರಿತ್ತು. ಅವನಿಗೆ ಸ್ಕೂಲ್ಗೆ ಹೋದರೆ ಹೋಗೇ ಬಿಡ್ತಾನೆ, ಇಲ್ಲ ಅಂತಂದರೆ ಸ್ವಲ್ಪ ಹಾಗೇನೆ. ಅದಕ್ಕೆ ಅವನಿಗೂ ಕೂಡ ಬೆಲ್ಟ್ ತಂದಿಟ್ಟಿದ್ದೆ ಟ್ಯೂಷನ್ ಮಕ್ಳ ಜೊತೆ ಸೆಲೆಬ್ರೇಟ್ ಮಾಡಲಿ ಅಂತ. ಅವನು ಅಜ್ಜಿ ಮನೆಗೆ ಹೋಗ್ಬಿಟ್ಟ. ಮಳೆ ಬೇರೆ ಫುಲ್ಲು ಬರ್ತಾಯಿತ್ತು, ಅದಕ್ಕೋಸ್ಕರ ಆ ಟೈಮಲ್ಲಿ ಅವನು ಈ ಕಡೆ ಬರಲಿಕ್ಕೂ ಆಗಲಿಲ್ಲ, ಅವನು ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಅದೇ ಸ್ವಲ್ಪ ಬೇಜಾರಾಯಿತು. ಎಷ್ಟೊತ್ತಿನವರೆಗೂ ಮಳೆ ನಿಲ್ಲುತ್ತೇನೋ ಅಂತ ಕಾಯ್ತಾ ಇದ್ದೆ, ನಿಲ್ಲಲೇ ಇಲ್ಲ. ಲಾಸ್ಟಲ್ಲಿ ಮಕ್ಕಳಿಗೆಲ್ರಿಗೂ ಸ್ವಲ್ಪ ಟೈಮ್ ಕೊಟ್ಟೆ, ಸೆಲೆಬ್ರೇಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅವರು ಮತ್ತು ಎಲ್ಲರೂ ಒಬ್ರಿಗೊಬ್ಬರು ಬೆಲ್ಟನ್ನು ಕಟ್ಕೊಂಡು ತುಂಬ ಖುಷಿಪಟ್ಟರು. ಅದ್ರ ಜೊತೆಗೆ ನನಗೂ ಕೂಡ ಕಟ್ತೀನಿ ಅಂದರು. ಮಕ್ಕಳು ಖುಷಿ ಅಲ್ವಾ ಅದರಲ್ಲಿ. ಸೊ ಮಕ್ಕಳು ಖುಷಿಗೆ ಯಾಕೆ ಬೇಡ ಅನ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೂಡ ಹೀಗೆ ಮಾಡಿದ್ದೀವಲ್ವ, ಅದಕ್ಕೋಸ್ಕರ.
ನೋಡಿ ಫ್ರೆಂಡ್ಸ್, ನಾಳೆ ಮಂಗಳಗೌರಿ ಪೂಜೆ ಇದೆ. ಪೂಜೆಗೆ ಎಲ್ಲ ಪ್ರಿಪ್ರೇಷನ್ ಇವಾಗೆ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕ್ಲೀನ್ ಮಾಡಬೇಕು ಅಂತ ಬಂದೆ. ಸಾರಿ, ಇಲ್ಲಿ ಏನಿಲ್ಲ, ಕಿರಾಣಿ ಮಾಲ್ ಇದೆಯಲ್ಲ, ಗ್ರಾಸರಿನಲ್ಲಿ ಏನೇನು ತರಿಸಿರೋದು, ಪೂಜೆಗೆ ಏನೇನು ಬೇಕೋ ಅದೆಲ್ಲ ತೊಗೊಂಡು ತೆಗೆದಿಡೋಣ ಅಂತ ನಾನು ನೋಡೋದಕ್ಕೆ ಅಂತ ಬಂದೆ. ಇದು ಆ್ಯಕ್ಚುಲಿ ಮಧ್ಯಾಹ್ನ ನಾನು ಏನು ಮಾಡಿದೆ ಅಂದರೆ, ಈ ಬಾಟಲ್, ಇದು ಕ್ಯಾನ್ ಇದೆ ಅಲ್ಲ, ಈ ಕ್ಯಾನನ್ನು ಆಲ್ಮೋಸ್ಟ್ ನಾನು ಇಲ್ಲೇನೇ ಇಡೋದು, ಇದ್ರ ಮೇಲೇ ಇಡೋದು. ಇಲ್ಲಿ ಹೋಲಾಗ್ಬಿಟ್ಟಿದೆ. ಇದನ್ನು ನಾನು ತುಂಬಿ ಈ ಥರ ಇಟ್ಟಿರುವಾಗ ಇದು ಹನಿ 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 ಹಾಗೆ ಸೋರ್ಬಿಟ್ಟಿದೆ. ನೋಡಿಕೊಂಡೇ ಇಲ್ಲ ನಾನು ಅದು ಸೋರ್ತಾ ಇದೆ ಅಂತ ಹೇಳ್ಬಿಟ್ಟು ಜಸ್ಟ್ ಹಾಗೆ ಬಿಟ್ಬಿಟ್ಟಿದ್ದೀನಿ. ಆದರೂ ಕೂಡ ಆಮೇಲೆ ನೋಡಿದೆ, ಆಮೇಲೆ ಇಲ್ಲಿ ಹೊರಗಡೆ ಎಲ್ಲ ನೀರು ಚೆಲ್ಲಿ ಬಂದಿತ್ತು. ಚೆಲ್ಲಿ ಬಂದಿದೆ ಅಂತ ಬಟ್ಟೆ ಹಾಕಿ ಒರೆಸಿದ್ದೀನಿ. ಒಳಗಡೆ ಬಿದ್ದಿರ್ಲಿಕ್ಕಿಲ್ಲ ಅಂತ ಅಂದ್ಕೊಂಡೆ, ಜಸ್ಟ್ ಅಲ್ಲೇ ಆಗಿರ್ಬೋದು ಅಂತ. ಇವಾಗ ಇಲ್ಲಿ ಉಡಿ ಸಾಮಾನು ಎಲ್ಲ ಇದರಲ್ಲಿ ಇಟ್ಟಿದ್ದೆ ನಾನು, ನಾಳೆ ಪೂಜೆಗೆ ಬೇಕಾಗಿರೋದು ಅದೆಲ್ಲ ಇವಾಗೆ ನೋಡಿ ಎತ್ತಿಟ್ಕೊಂಡ್ಬಿಡೋಣ, ಬೆಳಗ್ಗೆ ಗಡಿಬಿಡಿ ಮಾಡ್ಕೊಳ್ಳೋದು ಬೇಡ ಅಂತ ನೋಡೋದಕ್ಕೆ ಅಂತ ಬರ್ತೀನಿ. ಫುಲ್ಲು ಎಲ್ಲ ಕೂಡ ತೊಯ್ದು ಹೋಗ್ಬಿಟ್ಟಿದೆ ನೋಡಿ ಹೇಗಾಗಿದೆ ಅಂತ. ಆ್ಯಂಡ್ ಬರೀ ಎಲ್ಲದು ಕೂಡ ಮೊದಲು ಬೆಲ್ಲನೇ ತೊಯ್ದು ಹೋಗಿದೆ. ಬೆಲ್ಲ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ನನಗೆ. ಇದೆಲ್ಲ ಹೀಗೆ ನೀರು ನೀರು ಆಗಿಬಿಡುತ್ತೆ. ಹಾಗೆ ಪಾತ್ರೆನಲ್ಲಿ ಎತ್ತಿಟ್ಟಿದ್ದೀನಿ. ಸೊ ಈಗಲೇ ಇದು ಏನಾದರೂ ಅಡುಗೆ ಮಾಡ್ಕೋಬೇಕು. ಇಷ್ಟೊಂದು ಬೆಲ್ಲದಿಂದ ಏನಂತಾನೆ ಮಾಡೋದಕ್ಕಾಗುತ್ತೆ ಹೇಳಿ ನೋಡಿ. ಇನ್ನೇನು ಹಬ್ಬಕ್ಕೆ ಯೂಸ್ ಮಾಡ್ಕೊಳ್ಬೇಕಲ್ಲ ಬೆಲ್ಲ ಅಂತ ಅಂದ್ಕೊಳ್ತಿದ್ದೆ, ಅದಕ್ಕೋಸ್ಕರ ಎಷ್ಟೊಂದಿತ್ತು ಬೆಲ್ಲ. ಇವಾಗ ನೋಡಿದ್ರೆ ಈ ಥರ ಆಗಿದೆ. ಒಂದು ಡಬ್ಬದಲ್ಲೇ ಹಾಕಿಡ್ತೀನಿ, ಕರಗಿದ್ರು ಪರವಾಗಿಲ್ಲ, ಒಂದು ಡಬ್ಬ ಮಾಡಿ ಇಟ್ಬಿಡ್ತೀನಿ. ಸೊ ಎಲ್ಲ ಹಾಳಾಗೋಗ್ಬಿಟ್ಟಿದೆ, ಏನು ಮಾಡಬೇಕು ಇವಾಗ. ಪೀತಾಂಬರಿ ಎಲ್ಲ ಹಾಕಿ ಪೀತಾಂಬರಿ ಸಾಮಾನೆಲ್ಲ ತೊಳಿಬೇಕು ಅಂತೇಳಿ ಹುಣಸೆ ಹಣ್ಣು ನೆನೆಸಿ ಇಟ್ಟಿದ್ದೆ. ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂತ. ಇವತ್ತು ಕೆಲಸದವ್ರು ಬರಲಿಲ್ಲ, ಕೈ ಕೊಟ್ಬಿಟ್ರು. ಏನಾದರೂ ಇದ್ದಾಗೇ ಕೈ ಕೊಟ್ಬಿಡ್ತಾರೆ, ಆ ಕೆಲಸ ಮಾಡ್ಕೊಳ್ಳೋದೇ ದೊಡ್ಡ ಕಷ್ಟ ಆಗಿಬಿಡುತ್ತೆ. ಸೊ ಏನು ಮಾಡಬೇಕು ಏನೋ. ನಾಳೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ಕೋಬೇಕು, ಅಟ್ಲೀಸ್ಟ್ ಬೇಗನಾದರೂ ಬರ್ತಾರೋ ಏನೋ ನೋಡ್ಕೋಬೇಕು. ಇದಿಷ್ಟು ಕೂಡ ಗ್ರಾಸರಿ ಎಲ್ಲ ಅಲ್ಲಲ್ಲಿ ಒಂದೊಂದು ಒಂದೊಂದೇ ತೊಯ್ದೋಗಿದೆ. ಇದಕ್ಕೆಲ್ಲ ಬೆಲ್ಲದ್ದೇ ಇದೆಲ್ಲ ಸಿರಪ್ಪು. ಇವಾಗ ಅದು ಕಾಲಿಗೆಲ್ಲ ಅಂಟೋ ಥರ ಸಿರಪ್ ಹೊರಗಡೆ ಬಂದು ಸೋರ್ತಾ ಇದೆ. ಸೊ ಅದಕ್ಕಾಗಿ ಮತ್ತೆ ಅದನ್ನೆಲ್ಲ ನೋಡಿ ಇವಾಗ ತೆಗೆದು ನೋಡಿದರೆ ಫುಲ್ಲು ಈ ಥರ ತೊಯ್ದೋಗಿದೆ. ಯಾವ ರೀತಿ ಡ್ರೈ ಆಗಬೇಕು. ಈಗ ನೋಡಿದರೆ ಹೊರಗಡೆ ಫುಲ್ಲು ಮಳೆ ಇದೆ, ಫುಲ್ಲು ಮಳೆ ಅಂದರೆ ಮಳೆ, ಹೊರಗಡೆ ಒಣಗಿಸಿ ಇಡೋದಕ್ಕೂ ಕೂಡ ಇಲ್ಲ, ಆ ಥರ ಇದೆ. ಡಬ್ಬನೇ ಎತ್ತಿಟ್ಬಿಡೋಣ ಮೇಲ್ಗಡೆ, ಇವಾಗ ನಮಗೆ ಅದರ ನೆಸೆಸಿಟಿ ಇಲ್ಲ ಅಂತ ಹೇಳಿದೆ ಮನೇಲಿ. ಸುಮ್ಮನೆ ಇದು ಮನೇಲೆಲ್ಲ ಫುಲ್ಲು ಜಾಗ ಇಟ್ಕೊಂಡ್ಬಿಟ್ಟಿದೆ. ಈ ಕಡೆ ಒಂದು ಕ್ಯಾನ್ ಇಟ್ಕೊಂಡಿದ್ದೀನಿ, ಈ ಕಡೆ ಬಂದುಬಿಟ್ಟು ಈ ಬುಟ್ಟಿನಲ್ಲಿ ಪಾತ್ರೆ, ಮತ್ತು ಕೆಲಸದವ್ರು ಬಂದಾಗ ಪಾತ್ರೆ ಅವ್ರು ತೊಳೆದು ಕೊಡೋದಕ್ಕೆ ಇದರಲ್ಲೇ ಬಳಸ್ಕೊಂಡ್ಬಿಡ್ತೀನಿ. ಸೊ ಆ ಟೈಮ್ ಇದ್ದರೆ ನಾನು ಒಳಗಡೆ ಆರ್ಗನೈಸ್ ಮಾಡ್ಕೊಳ್ತೀನಿ ಒಂದೊಂದು ಸಾರಿ ನೀರೆಲ್ಲ ಇಳಿದಿದ್ದರೆ, ಇಲ್ಲ ಅಂತಂದರೆ ಹಾಗೇ ಅದರಲ್ಲೇ ಬಿಟ್ಬಿಡ್ತೀನಿ. ಮತ್ತು ಮಕ್ಳಿಗೆ ಬೇಕಾದಾಗ ಈಸಿಯಾಗಿ ಅವ್ರು ತಕ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಇದು ಫುಲ್ಲು ಜಾಗ ಹಿಡಿದ್ಬಿಟ್ಟಿದೆ. ಈ ಕಡೆ ಕೆಳಗಡೆ ಇಲ್ಲಿ ಏನು ಅಷ್ಟೊಂದು ಇಲ್ಲ.
ಇಲ್ಲಿ ಸ್ಪೇಸ್ ತುಂಬಾ ಹಿಡಿದ್ಬಿಡುತ್ತೆ ಅಂಥೇಳಿ ಎಲ್ಲ ಒಳಗಡೆ ಇಟ್ಬಿಡೋಣ, ಇದನ್ನು ಮೇಲ್ಗಡೆ ಇಟ್ಬಿಟ್ರೆ ಆಯಿತು, ಎಲ್ಲ ಇವು ಡಬ್ಬಗಳಿಗೆ ಹಾಕ್ಕೊಂಡ್ಬಿಡ್ತೀನಿ ಗ್ರಾಸರಿ ಎಲ್ಲ ಅಂತ ಹೇಳಿದೆ ಯಜಮಾನ್ರಿಗೆ. ಇರಲಿ ಈಗ ಏನು ಮಾಡುತ್ತೆ ಅದು, ಸುಮ್ಮನೆ ಇಟ್ಬಿಡು ಅಂತ ಹೇಳಿದ್ರು. ಇಲ್ಲೆಲ್ಲ ಮೇಲ್ಗಡೆ ಖಾಲಿನೇ ಇದೆ, ಆ ಕಡೆ ಎಲ್ಲ ಅಲ್ಲಿ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಅದೊಂದು ಬುಟ್ಟಿ ಅದೇ ಕೆಲಸದವ್ರಿಗೆ ಬಂದರೆ ಜಾಸ್ತಿ ಸಾಮಾನು ಇದ್ದಾಗ ತೊಳೆಯೋದಕ್ಕೆ ಬರುತ್ತೆ ಅಂತ ತೊಗೊಂಡೆ. ಹೊಸ ಗ್ಯಾಸ್ ತೊಗೊಂಡಿದ್ದೀನಿ, ಸ್ಟವ್. ಆ ಸ್ಟವ್ನ ಈ ಶ್ರಾವಣ ಮಾಸದಲ್ಲೇ ಓಪ್ನಿಂಗ್ ಮಾಡಿ ಅದನ್ನು ಬಳಸೋಣ, ಇದು ತುಂಬ ಚಿಕ್ಕದಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಬೇಕು. ಇಲ್ಲೇ ಎಲ್ಲ ಸ್ವಲ್ಪ ಟೈಟ್ ಆಗಿದೆ ಪೊಸಿಷನ್. ಏನು ಟೈಟ್ ಆದರೂ ಕೂಡ ಮತ್ತು ಸಾಮಾನು ತುಂಬಾ ಜಾಸ್ತಿ ಇದೆ ಇನ್ನೂ ಕೂಡ. ಅದಕ್ಕೋಸ್ಕರ ಈ ಕಡೆ ಖಾಲಿ ಮಾಡಿಕೊಂಡು ಇಲ್ಲಿ ಇನ್ನೂ ಇಟ್ಕೊಳ್ಳೋದಿದೆ ಅಂತ ಹೇಳ್ಬಿಟ್ಟು ಬಿಡಿಸಿದ್ದೆ. ಇಷ್ಟು ಸ್ವಲ್ಪ ಇನ್ನೆಲ್ಲ ಮತ್ತು ಬೇರೆ ಬೇರೆ ಐಟಮ್ಸ್ ಎಲ್ಲ ತುಂಬಿ ತುಂಬಿ ಇಡ್ತಾನೇ ಇದ್ದೀನಿ. ಇಲ್ಲಿ ಕೂಡ ಹಾಗೆ, ಇಲ್ಲಿ ಹಣ್ಣಿನ ಬುಟ್ಟಿ ಇಟ್ಕೊಂಡ್ಬಿಡ್ತೀನಿ ಹಣ್ಣು. ಮತ್ತು ಇಲ್ಲೊಂದು ಜಸ್ಟು ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು ಸಿಹಿ ನೀರು ಬಂದಾಗ ತುಂಬಿಟ್ಕೊಳ್ತೀನಿ, ಏನಾದರೂ ತೊಳಿಲಿಕ್ಕೆ ಅದಕ್ಕೆ ಇದಕ್ಕೆ ಅಂಥೇಳಿ. ಟ್ಯಾಪ್ ವಾಟರ್ ಯೂಸ್ ಮಾಡಲ್ಲ ನಾನು. ಸಿಹಿ ನೀರು ಬಂದಾಗ ಒಂದು ಕ್ಯಾನು ಮತ್ತು ಕೊಡ ಎರಡೂ ಇಟ್ಬಿಟ್ಟಿರ್ತೀನಿ. ಇದು ಒಳ್ಕಲ್ಲು, ಒಳ್ಕಲ್ ಮೇಲ್ಗಡೆ ಅಲ್ಲಿ ಒಂದು ಹಣ್ಣಿನ ಬುಟ್ಟಿ ಇಟ್ಟಿದ್ದೀನಿ. ಈ ಕಡೆ ಕೂಡ ಹಣ್ಣಿನ ಬುಟ್ಟಿ ಇಟ್ಟಿದ್ದೀನಿ. ಅದರಲ್ಲಿ ಅವಲಕ್ಕಿ ಒಂದು ಡಬ್ಬಾಗ ತೊಳೆದು ಹಾಕಬೇಕಂತ ಹಾಕಿಟ್ಟಿದ್ದೀನಿ. ಸೊ ನಾಳೆ ಪೂಜೆಗೆ ಅಂಥೇಳಿ ಹಣ್ಣೆಲ್ಲ ತೊಗೊಂಬಂದರು, ಅದನ್ನೆಲ್ಲ ತೆಗೆದಿಟ್ಕೋಬೇಕಿತ್ತು. ಈಗೆಲ್ಲ ಅರೇಂಜ್ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೆ. ಈ ಥರ ಆಗೋಯ್ತು, ಮತ್ತು ಎಕ್ಸ್ಟ್ರಾ ಕೆಲಸನೇ ಆಗೋಯ್ತು ನನಗೆ. ಸೊ ಈಗ ಒಂದು ಮಾಡ್ಕೊಳ್ತೀನಿ, ಇದನ್ನು ಹೊರಗಡೆ ಇಟ್ಬಿಡ್ತೀನಿ ಆದಷ್ಟು.
ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆಲ್ಲ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ. Thanks for watching.